Hello dear friends, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಮೋರ್ ಇಂಪಾರ್ಟೆಂಟ್ಲಿ ಖುಷಿಯಾಗಿದ್ದೀರಾ ಅಲ್ವಾ? KINTSUGI ಇದು ಜಪಾನ್ ದೇಶದ ಒಂದು ಆರ್ಟ್ ಫಾರ್ಮ್ ಅಥವಾ ಕಲಾ ಪ್ರಕಾರ. ಸೊ ಏನಂತ ಅಂದರೆ KINTSUGI ಇದನ್ನು ಗೋಲ್ಡನ್ ಜಾಯ್ನಿಂಗ್ ಅಂತಲೂ ಕರೀತಾರೆ. ಯಾವುದೇ ಪಾಟರಿ, ಮಡಿಕೆ ಅಥವಾ ಸಿರಾಮಿಕ್ ಪಾತ್ರೆಗಳು ಏನಿರುತ್ತೆ, ಈ ಪಿಂಗಾಣಿ ಪಾತ್ರೆಗಳೆಲ್ಲ ಏನಿರುತ್ತೆ, ಅದು ಬಿದ್ದು ಒಡೆದು ಹೋದಾಗ ಆ ಪೀಸಸ್ನ ವಾಪಸ್ ತಗೊಂಡು ಅದನ್ನು ಗೋಲ್ಡ್, ಸಿಲ್ವರ್, ಪ್ಲ್ಯಾಟಿನಮ್ ಈ ಥರ ವಿಶೇಷವಾದ ಬೆಲೆ ಬಾಳುವ ವಸ್ತುಗಳಿಂದ ರಿಪೇರ್ ಮಾಡುವಂತಹ ವಿಧಾನವನ್ನು KINTSUGI ಅಂತ ಕರೀತಾರೆ. ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ ಅಲ್ವಾ, ಪಿಂಗಾಣಿ ಪಾತ್ರೆಗಳೇನಿರುತ್ತೆ ಅದು ಒಂದ್ಸಲ ನೆಲಕ್ಕೆ ಬಿದ್ದು ಒಡೆದು ಹೋಯ್ತು ಅಂತ ಅಂದರೆ ಅದನ್ನು ಮತ್ತೆ ರಿಪೇರ್ ಮಾಡಲಿಕ್ಕಾಗಲ್ಲ. ಆದರೆ ಜಪಾನ್ನಲ್ಲಿ ಏನು ಮಾಡ್ತಾರೆ ಅಂತ ಅಂದರೆ, ಸೊ ಈ ಪಾತ್ರೆಗಳೆಲ್ಲ ಬಿದ್ದು ಒಡೆದಾದ್ಮೇಲೆ ಆ ಪೀಸಸ್ನ ವಾಪಸ್ ತೊಗೊಂಡು ಬಂದು ಅದನ್ನು ಜೋಡಿಸ್ಲಿಕ್ಕೆ ಗೋಲ್ಡ್, ಸಿಲ್ವರ್ ಅಥವಾ ಪ್ಲಾಟಿನಮ್ನ ಯೂಸ್ ಮಾಡ್ತಾರೆ. ಎಲ್ಲವನ್ನ ಜೋಡಿಸಿ ಒಂದು ಹೊಸ ರೂಪ ಕೊಡ್ತಾರೆ. ಪಾಟ್ ರೂಪ ಇರಬಹುದು ಅಥವಾ ಪ್ಲೇಟ್ ರೂಪದಲ್ಲಿ, ಬೌಲ್ ರೂಪದಲ್ಲಿ ಕೊಡ್ತಾರೆ. ಆದರೆ ಅದರ ಬೆಲೆ ಏನಿತ್ತು, ಆ ವಸ್ತು ಒಡೆದು ಹೋಗೋಗಿಂತ ಮುಂಚೆ ಏನು ಬೆಲೆ ಇತ್ತು, ಅದರ ಬೆಲೆಯನ್ನು ಹೆಚ್ಚಿಸಿ, ಅದರ ಇಂಪಾರ್ಟೆನ್ಸ್ನ ಹೆಚ್ಚಿಸಿ ಅದನ್ನು ಒಂದು ಒಳ್ಳೆಯ ಬೆಲೆಗೆ ಮಾರಾಟ ಮಾಡ್ತಾರೆ. ಸರಿ, ಈ KINTSUGI ಕಾನ್ಸೆಪ್ಟ್ ಬಗ್ಗೆ ನಾನು ಯಾಕೆ ಇವತ್ತು ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, there is an important reason. So ನೀವೆಲ್ಲರೂ ಕೂಡ ರಿಪೀಟಿಂಗ್ ಪ್ಯಾಟರ್ನ್ಸ್ ಬಗ್ಗೆ ಕೇಳಿರ್ತೀರ ಅಲ್ವಾ? ರಿಪೀಟಿಂಗ್ ಪ್ಯಾಟರ್ನ್ಸ್ ಅಂತ ಅಂದರೆ, for example, if you have a job, ಆ ಜಾಬಲ್ಲಿ ನಿಮಗೆ ಇರಿಟೇಷನ್ ಆಗ್ತಾ ಇದೆ. ಆ ಇರಿಟೇಷನಿಂದ ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಒಂದ ನೀವು ಜಾಬ್ ಬಿಡ್ತೀರಾ ಅಥವಾ ಬೇರೆ ಜಾಬ್ಗೆ ಜಂಪ್ ಆಗ್ತೀರಾ. ಬಟ್ ಸ್ಟಿಲ್ ಆ ಜಾಬಲ್ಲಿ, ಈ ಹೊಸ ಜಾಬಲ್ಲಿ ಕಂಟಿನ್ಯೂ ಆಗ್ತಾ ಇದ್ದರೂ ಕೂಡ ಹಳೆ ಎಕ್ಸ್ಪೀರಿಯನ್ಸಸ್ ಏನಿತ್ತು ಅದೇ ರಿಪೀಟ್ ಆಗ್ತಾ ಇರುತ್ತೆ. ವಾತಾವರಣ ಚೇಂಜ್ ಆಗಲಿ ಅಥವಾ ಜನ ಚೇಂಜ್ ಆದರೂ ಕೂಡ ಈ ಅನುಭವ ಏನಿರುತ್ತೆ, ಆ ಎಕ್ಸ್ಪೀರಿಯನ್ಸ್, ಸ್ಯಾಡ್ನೆಸ್ ಏನಿರುತ್ತೆ, ಅದು ರಿಪೀಟ್ ಆಗ್ತಾ ಇರುತ್ತೆ. If you consider a relationship ವಿಷಯದಲ್ಲೂ ಅಷ್ಟೇ, ಒಬ್ಬ ವ್ಯಕ್ತಿಯಿಂದ ನಿಮ್ಮ ಮನಸ್ಸಿಗೆ ನೋವಾಯಿತು, ಅವರು ನಿಮ್ಮ ಫೀಲಿಂಗ್ಸ್ಗೆ ವ್ಯಾಲ್ಯೂ ಮಾಡಿಲ್ಲ ಅಂತ ಹೇಳಿ ಆಯಿತು, ಆ ರಿಲೇಷನ್ಶಿಪ್ನ ಬ್ರೇಕ್ ಮಾಡಿಕೊಂಡು ಇನ್ನೊಂದು ರಿಲೇಷನ್ಶಿಪ್ಗೆ ಜಂಪ್ ಆಗ್ತೀರಾ. ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ಆಮೇಲೆ ಮತ್ತೆ ಹಳೇ ಪ್ಯಾಟರ್ನೆ, ಹಳೇ ಏನು ಎಕ್ಸ್ಪೀರಿಯನ್ಸು ರಿಪೀಟ್ ಆಗುತ್ತೆ. ಆಯಿತಾ? ನೀವು ಎಲ್ಲಿ ತನಕ ಆ ಪರಿಸ್ಥಿತಿಯಿಂದ ಓಡ್ ಹೋಗ್ತೀರಾ, ಓಡ್ ಹೋಗ್ತಾ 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 ಇದ್ದಂಗೆ ಆ ಬೆನ್ನಿಗೆ ಬಿದ್ದಿರುವಂಥ ಬೇತಾಳ ಥರ ಆ ಸಮಸ್ಯೆ ಕೂಡ ಬರ್ತಾ ಇರುತ್ತೆ. ಯೂನಿವರ್ಸ್ನ ಒಂದು ನೇಚರ್ ಏನು ಅಂತ ಅಂದರೆ, ಎಲ್ಲಿ ತನಕ ನೀವು ಪಾಠ ಕಲಿಯಲ್ವೋ ಅಲ್ಲಿ ತನಕ ಸೇಮ್ ಪ್ರಾಬ್ಲಮ್ಸ್ ರಿಪೀಟ್ ಆಗ್ತಾ ಇರುತ್ತೆ. ಸೊ ಏನಾಗುತ್ತೆ, ಈ ಪ್ಯಾಟರ್ನ್ ಎಲ್ಲ ಕಂಟಿನ್ಯೂಸ್ ಆಗಿ ರಿಪೀಟ್ ಆಗಿ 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 ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನಿಮ್ಮ ಎನರ್ಜಿ ಎಕ್ಸಾಸ್ಟ್ ಆಗುತ್ತೆ. ಆವಾಗ ಎಲ್ಲೋ ಒಂದು ಕಡೆ ಈ ಪಿಂಗಾಣಿ ಪಾತ್ರೆ ಕೆಳಗಡೆ ಬಿದ್ದು ಒಡೆಯುತ್ತಲ್ಲ, ಅದೇ ರೀತಿ ನಮ್ಮ ಮನಸ್ಸು ಕೂಡ ಒಡೆದು ಚೂರು ಚೂರಾಗುತ್ತೆ. ಆ ಟೈಮಲ್ಲಿ ಸಾಕು ಲೈಫು, ಲೈಫ್ ಇಷ್ಟೇ, ಹಣೆ ಬರಾನೇ ಇಷ್ಟು, ಜೀವನಾನೇ ಇಷ್ಟು, ಹಾಗೆ ಹೀಗೆ ಅಂತ ಕೂತು ಅಳೋ ಬದಲಾಗಿ ಈ KINTSUGI ಕಾನ್ಸೆಪ್ಟ್ನ ನೀವೇನಾದರೂ ಯೂಸ್ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಒಂದು ಹೊಸ ವ್ಯಕ್ತಿಯಾಗಿ, ಲೈಕ್ ಅ ಫಿನಿಕ್ಸ್ ನೀವು ಎದ್ದು ಬರ್ಬೋದು.
ಸೊ ಹೇಗೆ ಅಂತೀರ? ಆ ಪಾತ್ರೆ ಏನಿತ್ತು ಅದು ಕೆಳಗೆ ಬಿದ್ದು ಒಡೆದಾಗ ಏನು ಮಾಡಿದ್ರು? ಆ ಪೀಸಸ್ನ ಜೋಡಿಸಿ ಅದಕ್ಕೆ ಗೋಲ್ಡನ್ ವ್ಯಾಲ್ಯೂ ಕೊಟ್ಟರು ಅಲ್ವಾ? ಗೋಲ್ಡಿಂದ ಅದನ್ನು ಒಂದು ಹೊಸ ರೂಪ ಕೊಟ್ಟು ಅದನ್ನು ಅದರ ವ್ಯಾಲ್ಯೂವನ್ನು ಹೆಚ್ಚಿಸಿ ಅದನ್ನು ಮಾರಾಟ ಮಾಡಿದರು. ಸೇಮ್ ವೇ, ಲೈಫ್ನ ಪರಿಸ್ಥಿತಿಯಲ್ಲಿ ಅದು ಎಷ್ಟೇ ಕಷ್ಟದಾಗಿರಲಿ, ನಮ್ಮ ಮನಸ್ಸು ಒಡೆದು ಚೂರು ಚೂರು ಆದಾಗ ಆ ಮನಸ್ಸನ್ನು ನಾವು ಗೋಲ್ಡನ್ ಕ್ವಾಲಿಟೀಸಿಂದ ಜೋಡಿಸಿದ್ದೇ ಆಗಿದ್ರೆ ನಮ್ಮ ಮನಸ್ಸಿಗೂ ಮತ್ತು ನಮ್ಮ ವ್ಯಕ್ತಿತ್ವಕ್ಕೂ ಮತ್ತೆ ನಮ್ಮ ಜೀವನಕ್ಕೂ ಗೋಲ್ಡನ್ ವ್ಯಾಲ್ಯೂ ಮತ್ತೆ ವಾಪಸ್ ಸಿಗುತ್ತೆ. ಹಾಗಾದರೆ ಆ ಗೋಲ್ಡನ್ ಕ್ವಾಲಿಟೀಸ್ ಯಾವುದು? First, start valuing yourself. ನೀವು ಯಾವಾಗ ನಿಮ್ಮನ್ನು ವ್ಯಾಲ್ಯೂ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನಿಮ್ಮ ಡಿಕ್ಷನರಿಯಿಂದ ಬೇರೆಯವ್ರು ನನಗೆ ವ್ಯಾಲ್ಯೂ ಮಾಡಲ್ಲ, ಬೇರೆಯವ್ರು ನನಗೆ ಟೈಮ್ ಕೊಡಲ್ಲ ಅಥವಾ ಬೇರೆಯವ್ರು ನನ್ನ ಇಮೋಷನ್ಸ್ಗೆ ರೆಸ್ಪೆಕ್ಟ್ ಮಾಡಲ್ಲ ಅನ್ನೋ ಕಂಪ್ಲೇಂಟ್ಸ್ ಏನಿದೆ ಡಿಲೀಟ್ ಆಗುತ್ತೆ automatically. Because when you know your value ಅಥವಾ when you respect yourself ಅಲ್ಲ, ನಿಮ್ಮ ಫೀಲಿಂಗ್ಸ್ ಇರಲಿ, ನಿಮ್ಮ ಟೈಮ್ ಇರಲಿ, ನಿಮ್ಮ ಇಮೋಷನ್ಸ್ ಇರಲಿ, ಎಲ್ಲವನ್ನ ನೀವು ರೆಸ್ಪೆಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ you start feeling worth. When you start loving yourself ಅಲ್ವಾ, ಸೊ ಇಡೀ ಜಗತ್ತಲ್ಲಿ ಇರುವಂತಹ ಎಲ್ಲ ಒಳ್ಳೆಯದಕ್ಕೂ ನಾನು ಅರ್ಹಳಿದ್ದೀನಿ ಅಥವಾ ಅರ್ಹ ಇದ್ದೀನಿ ಅನ್ನೋ ಭಾವನೆ ನಿಮಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಯಾವಾಗ ನಿಮಗೆ ಆ ಡಿಸರ್ವಿಂಗ್ ಫೀಲಿಂಗ್ ಬರುತ್ತೋ, you literally start manifesting everything. So manifest ಮಾಡಬೇಕಾದ್ರೆ ಮೋರ್ ಇಂಪಾರ್ಟೆಂಟ್ಲಿ ಆ ಡಿಸರ್ವಿಂಗ್, ಹೌದು I deserve the best, ಹೌದು ಎಲ್ಲ ಒಳ್ಳೆಯದಕ್ಕೂ ನಾನು ಅರ್ಹ ಇದ್ದೀನಿ ಸೊ ಅನ್ನೋ ಆ ಡಿಸರ್ವಿಂಗ್ ಕ್ವಾಲಿಟಿ, ಆ ಡಿಸರ್ವಿಂಗ್ ಫೀಲಿಂಗ್, ನೀವು ಕೂಡ ಒಳ್ಳೆಯದಕ್ಕೆ ಡಿಸರ್ವ್ ಇದ್ದೀರಾ ಅನ್ನೋ ನಂಬಿಕೆ ನಿಮಗೆ ಬಂದಿದ್ದೇ ಆಗಿದ್ರೆ 50% ಮ್ಯಾನಿಫೆಸ್ಟೇಷನ್ ಆದಂಗೆ. ಸೊ ಆದ ಕಾರಣ ಇವತ್ತಿನಿಂದ ಆ ಡಿಸರ್ವಿಂಗ್ ಕ್ವಾಲಿಟಿನ ಬೆಳೆಸ್ಕೊಳ್ಳಿ. More importantly, don't waste your precious energy. ನೀವು ಮನಿಯನ್ನು ತಗೊಂಡು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕಾದ್ರೆ ಸಾವಿರ ಸಲ ಯೋಚನೆ ಮಾಡ್ತೀರಾ, ಓ ಇದರಿಂದ ಲಾಭ ಇದೆಯಾ ಇಲ್ವಾ, ಹಾಗೆ ಹೀಗೆ ಅಂತ. ₹1 ಖರ್ಚು ಮಾಡಬೇಕಾದ್ರೂ ನೀವು ಯೋಚನೆ ಮಾಡ್ತೀರಾ 10 ಸಲ, ಮಾಡಬೇಕಾ ಖರ್ಚು ಮಾಡಬೇಕಾ ಬೇಡವಾ ಅಂತ. ಬಟ್ ನಿಮ್ಮ ಪ್ರೀಷಿಯಸ್ ಎನರ್ಜಿ ಏನಿದೆ, ನಿಮ್ಮ ಟೈಮ್ ಏನಿದೆ, ನಿಮ್ಮ ಇಮೋಷನ್ಸ್ ಏನಿದೆ, ಸುಮ್ಮನೆ ಯಾರ್ಯಾರ್ದೋ ಮೇಲೆ ವೇಸ್ಟ್ ಮಾಡಬೇಡಿ, ಯಾವ್ಯಾವುದೋ ವಿಷಯಕ್ಕೆ ವೇಸ್ಟ್ ಮಾಡಬೇಡಿ, ಓವರ್ ಥಿಂಕ್ ಮಾಡಿ ಸ್ಟ್ರೆಸ್ ಫೀಲ್ ಮಾಡಿಕೊಂಡು. ನೋ, ಇವತ್ತಿನಿಂದ ಪ್ರಾಮಿಸ್ ಮೀ, ಎಂಥದ್ದೇ ಪರಿಸ್ಥಿತಿಯಲ್ಲೂ ಕೂಡ ನಿಮ್ಮನ್ನು ನೀವು ಒಂಟಿಯಾಗಿ ಬಿಡಲ್ಲ, ಬದಲಾಗಿ ನಿಮ್ಮ ಜೊತೆ ನೀವು ಸ್ಟ್ರಾಂಗ್ ಆಗಿ ನಿಲ್ತೀರಾ. ಆ್ಯಂಡ್ ಗೋಲ್ಡನ್ ಕ್ವಾಲಿಟೀಸ್ ಆದಂತಹ ಸೆಲ್ಫ್ ಲವ್ ಇರ್ಬೋದು, ನಿಮ್ಮನ್ನು ನೀವು ರೆಸ್ಪೆಕ್ಟ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಟೈಮ್, ಎನರ್ಜಿ ಎಲ್ಲವನ್ನ, ಇಮೋಷನ್ಸ್ನ ಎಲ್ಲವನ್ನ ರೆಸ್ಪೆಕ್ಟ್ ಮಾಡೋದಾಗಿರ್ಬೋದು. ಮಾಡಿ ಆ ಗೋಲ್ಡನ್ ಕ್ವಾಲಿಟೀಸಿಂದ ನೀವು ಯಾವುದೇ ಸಮಸ್ಯೆಯಿಂದ ಲೈಕ್ ಅ ಫಿನಿಕ್ಸ್ ಎದ್ದು ಹೊರಗಡೆ ಬರ್ತೀರಾ. ಯಾವುದೇ ಸಮಸ್ಯೆ ಬಂದಾಗಲೂ ಕೂಡ ಅದನ್ನು ನಿಮ್ಮ ವ್ಯಾಲ್ಯೂವನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಇರುವಂತಹ ಅವಕಾಶ ಅಂತ ನೋಡಿ ಅದರಿಂದ ಖುಷಿಯಾಗಿ ಲೈಕ್ ಅ ವಿನ್ನರ್ ಹೊರಗಡೆ ಬರ್ತೀರಾ ಅಂತ. ಆ್ಯಂಡ್ ದಿನದಲ್ಲಿ ಒಂದು 5-6 ಸಲ ಆದರೂ ಈ ಅಫರ್ಮೇಷನ್ನ ರಿಪೀಟ್ ಮಾಡ್ತಾ ಇರಿ. ಹ್ಯಾಂಡ್ಸ್ ಆನ್ your heart ಹೇಳಿ ನನ್ನ ಜೊತೆ, yes, I am worthy of good things.
Yes, I am worthy of positive things. ಹೌದು, ನನ್ನ ಜೀವನದಲ್ಲಿ ಖುಷಿ ಪಡಲಿಕ್ಕೆ ನಾನು ಅರ್ಹ ಇದ್ದೀನಿ. ನನ್ನ ಜೀವನದಲ್ಲಿ ಸಕ್ಸಸ್ಫುಲ್ ಆಗಲಿಕ್ಕೆ ನಾನು ಅರ್ಹ ಇದ್ದೀನಿ. ಒಳ್ಳೆಯ ಜೀವನವನ್ನು, ಖುಷಿಯ ಜೀವನವನ್ನು, ಸಮೃದ್ಧಿಯಿಂದ ಕೂಡಿರುವಂಥ ಜೀವನವನ್ನು ನಡೆಸಲಿಕ್ಕೆ ನಾನು ಅರ್ಹ ಇದ್ದೀನಿ. Yes, I deserve the best. ಇದನ್ನು ನೀವು ರಿಪೀಟ್ ಮಾಡ್ತಾ ಇರಿ. ಸೊ ಎಷ್ಟು ಸಲ ನೀವು ಆ ವರ್ದಿ ಫೀಲ್ನ ತಂದ್ಕೊಳ್ತೀರಾ, ಎಷ್ಟು ಸಲ ನೀವು ನಿಮಗೆ ನೀವು ಹೇಳ್ತೀರಾ "Yes, I deserve the best, yes, I deserve the best" ಅಂತ, ಆ ಡಿಸರ್ವಿಂಗ್ ಕ್ವಾಲಿಟಿ ಅಥವಾ ಆ ಡಿಸರ್ವಿಂಗ್ ಫೀಲ್ ನಿಮಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. So subconsciously you start attracting the best. So ಇವತ್ತಿನಿಂದ ಖಂಡಿತ ಟ್ರೈ ಮಾಡಿ. And please remember, use your energy, use your feelings wisely. Correct ಪ್ಲೇಸಲ್ಲಿ ಇನ್ವೆಸ್ಟ್ ಮಾಡಿ. ಸೊ ಎಲ್ಲೂ ಕೂಡ ನಿಮ್ಮ ಎನರ್ಜಿ, ನಿಮ್ಮ ಫೀಲಿಂಗ್ಸ್ನ ವೇಸ್ಟ್ ಮಾಡಲಿಕ್ಕೆ ಬಿಡಬೇಡಿ. God bless you all. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. Thank you.